ಮಾನ್ವಿಯಲ್ಲಿ ವಾಲ್ಮೀಕಿ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಕುರುಬ ಸಮಾಜವನ್ನ ಎಸ್ಟಿ ಪಟ್ಟಿಯಲ್ಲಿ ಸೇರ್ಪಡೆಗೆ ವಿರೋಧ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಗಡುಗಿದ ವಾಲ್ಮೀಕಿ ಸಮಾಜದ ಮುಖಂಡರು. ನಮ್ಮ ಜನಾಂಗದ ಕೊಡುಗೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿದ್ದು, ಕೈಬಿಟ್ಟರೆ ಓಕೆ, ಇಲ್ಲವಾದಲ್ಲಿ ವಾಲ್ಮೀಕಿ ಸಮಾಜ ಬೀದಿಗೆ ಬರುತ್ತದೆ. ಕುರುಬ ಸಮಾಜವನ್ನ ಎಸ್ಟಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ಮಾನ್ವಿಯಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರು ಟೈರ್ಗಳಿಗೆ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಸಮಾಜ ಜಮಾವಣೆಗೊಂಡು, ನಾವು ಮೊದಲಿನಿಂದಲೂ ವಾಲ್ಮೀಕಿ ನಾಯಕ ಸಮಾಜದವರು ಎಂದು ಸರ್ಕಾರವೇ ಗುರುತಿಸಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರುಬ ಸಮಾಜವನ್ನು ಎಸ್ಟಿಗೆ ಸೇರಿಸಲು ಮುಂದಾದರೆ ನಾವು ಏನೆಂದು ತೋರಿಸುತ್ತೇವೆ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನೀವು ಮುಖ್ಯಮಂತ್ರಿಯಾಗಲು ನಮ್ಮ ಜನಾಂಗದ ವಾಲ್ಮೀಕಿ ಸಮಾಜದ ಶಾಸಕರು ಸಹ ಕಾರಣ. ಆದರೆ ನಮ್ಮ ಜನಾಂಗಕ್ಕೆ ದ್ರೋಹ ಬಗೆದು ಕುರುಬ ಸಮಾಜವನ್ನು ಎಸ್ಟಿ ಪಟ್ಟಿಯಲ್ಲಿ ಸೇರಿಸಲು ಮುಂದಾದರೆ ರಾಜ್ಯ ಹೊತ್ತಿ ಉರಿಯುತ್ತದೆ ಎಂದು ಆಗ್ರಹಿಸಿದರು. ವರದಿ ಎಂಡಿ ಗೌಸ್, ಮಾನ್ವಿ.
ಈಗ ನಮ್ಮ ದಾವಣಗೆರೆಯಲ್ಲಿ ಶ್ರೀಗಳ ಒಂದು ನಿರ್ಣಯದಲ್ಲಿ ಅಂತೆ ಇವತ್ತ ಕರ್ನಾಟಕದಲ್ಲಿ ಎಲ್ಲಾ ಒಂದು ತಾಲೂಕ ಮತ್ತು ಜಿಲ್ಲೆಯಲ್ಲಿ ಹಿಂದೆ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಇದು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಇಲ್ಲವಾದಲ್ಲಿ ಮುಂದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಲು ಈ ನಾಯಕ ಸಮಾಜ ಎಂದು ತಯಾರಿರ್ತದೆ ಅಂತ ಹೇಳಲು ನಾ ಇಷ್ಟಪಡ್ತೇನೆ. ಮೀಸಲಾತಿ ಪ್ರಸ್ತಾವನೆ ಮಾಡ್ಬೇಕಂತ ಮೊನ್ನೆ ಮೀಟಿಂಗ್ ಮಾಡಿದಾಗ ಅದು ಒಂದು ಹಠಾತ್ತಾಗಿ ಒಂದೇನೋ ಮೀಟಿಂಗ್ ಒಂದು ಕ್ಯಾನ್ಸಲ್ ಮಾಡಿದ್ದಾರೆ. ಆ ಕ್ಯಾನ್ಸಲ್ಗಿಂತ ಮೊನ್ನೆ 2023ರಲ್ಲಿ ಸಹ ಒಂದು ಪ್ರಸ್ತಾವನೆ ಸಿದ್ದರಾಮಯ್ಯ ಸರ್ಕಾರ ಕೇಂದ್ರಕ್ಕೆ ಕಳಿಸಿತ್ತು. ಆ ಒಂದು ಪ್ರಸ್ತಾವ ರಿಟರ್ನ್ ಬ್ಯಾಕ್ ಅಂದ್ರೆ ಏನಾಗಿದೆ?
ಬಹಳ ಜನ ಸತ್ಯ ನಾವು ದೇಶಕ್ಕಾಗಿ ಸತ್ತ ಮೇಲೆ ಈ ಜನಾಂಗ ಹಿಂಗಾರೆ ಗುಡ್ಡಗಾಡಲ್ಲಿರೋ ಜನಾಂಗ ಇವರಿಗೆ ಎಸ್ಟಿ ಸೌಲಭ್ಯಗಳು ಕೊಟ್ಟರೆ ಅನುಕೂಲ ಆಗ್ತದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮನ್ನ ಎಸ್ಟಿ ಸೇರಿಸಿದ್ರು. ಇವ್ರನ್ನ ಕುರುಬನ ಯಾಕೆ ಸೇರಿಸಿಲ್ಲ? ಕುರುಬರು ಎಲ್ಲಿ ಹೋರಾಟ ಮಾಡ್ಯಾರ? ಮಾಡ್ಯಾರ? ಇವತ್ತಿಗೂ ನೋಡ್ರಿ, ಕುರುಬರನ್ನ ಒಳ್ಳೆ ಕೆಲಸಕ್ಕೆ ಅವ್ರನ್ನೇ ಕರಿತಾರೆ. ಬೋಣಿ ಮಾಡಕ ಮಾಡ್ತಾರಪ್ಪ, ಅಯ್ಯಪ್ಪನ ಹಾಕಿನ ಕರಿತಾರ? ಕರಿತಾರ? ಮತ್ತೆ ಅವರು ಮುಂದುವರೆದ ಜನಾಂಗ, ಶ್ರೀಮಂತ ಜನಾಂಗ ಅದು. ಪರಿಶಿಷ್ಟ ಪಂಗಡದವ್ರೇನು ಸೇರ್ತಾರ? ಅವ್ರು ಯಾವ ಲಕ್ಷಣಗಳು ಇಲ್ಲ. ಹಿಂಗಾಗಿ ಅವ್ರನ್ನ ಸೇರ್ಸಕ್ ಆಗೋದಿಲ್ಲ. ನಾವು ಹೋರಾಟ ಮಾತ್ರ ಬಿಡಬಾರ್ದು. ಮತ್ತು ನಮ್ಮ ಸ್ವಾಮೀಜಿಗಳು ಏನು ಸಂದೇಶ ಕೊಡ್ತಾರ, ಇದು 24ರದ್ದು ಸ್ಯಾಂಪಲ್ ಅಂತಾರ ನಮ್ಮ ಅನ್ವೇಷ್ ಅವರು. ನಾವ್ ಎತ್ತರ ಕುಂದ್ರವ್ರಲ್ಲ, ಎದ್ದೇಳ್ಬೇಕಷ್ಟೇ, ಎತ್ತರ ಕುಂದ್ರವ್ರಲ್ಲ. ನಮಗ ಯಾರು ಸರಿಸಾಟಿನೇ ಇಲ್ಲ, ಯಾರು ಸರಿಸಾಟಿ ಇಲ್ಲ ನಮಗ. ನಮ್ಮ ರಕ್ತ ಇರೋದಂಗ ಜಾಲ ಗಿಡದ್ದಂಗ. ಜಾಲೆ ಗಿಡ ಒಂದೇ ಕೆಲ್ಸಕ್ಕೆ ಬರೋದು, ನೂರಾರು ಕೆಲ್ಸಕ್ಕೆ ಬರ್ತದು. ಹಂಗ ಜಾಲ ಗಿಡ ಇದ್ದಂಗ ನಾವು. ನಮ್ಮನ್ನ ಮುಟ್ಟಬಾರ್ದು ಯಾರು, ಮುಟ್ಟಿದವರು ಊರೆಲ್ಲ ಉಳದೇ ಇಲ್ಲ. ಈ ಸಿದ್ದರಾಮಯ್ಯ ಸಾಬ್ರೆ, ಈ ಜಾಲ ಗಿಡ ತಂಟಕ್ ಬರಕ್ ಹೋಗ್ಬೇಡ್ರಿ. ಇದ್ರ ಕುಂಟೆ ಆಗ್ತದ, ಮಡಿಕೆ ಆಗ್ತದ, ಎಲ್ಲ ಆಗ್ತದ. ನೀವು ಕುಂಟೆ ಮಡಕೆಲೆ ಗುದ್ದಿದ್ರೆ ಕಳಸ ಕೊಡ್ತೀರಿ ನೀವು. ಹಂಗಾಗಿ ಸಿದ್ದರಾಮಯ್ಯ ಸಾಹೇಬರು ಕೂಡ ಈ ಪ್ರಸ್ತಾವನೆ ವಾಪಸ್ ತರಿಸ್ಬೇಕಂತೇಳಿ ಹೇಳಿ ಈ ತಹಸೀಲ್ದಾರ್ ಬಂದಾರ, ಮನವಿಯನ್ನು ಸಲ್ಲಿಸ್ತಾ ಇದ್ದೀಗ. ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಮಾಜದ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯದ ವಿರುದ್ಧ ಇವತ್ತು ನಾಯಕ ಸಮಾಜ ಬಹಳ ಬಹಳ ಬಲಿಷ್ಠವಾಗಿ ಮತ್ತೆ ಧೈರ್ಯವಾಗಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕ ಬಂದಂತ ಎಲ್ಲ ವಾಲ್ಮೀಕಿ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಖಂಡರೇ, ನೀವು ಒಂದು ತಿಳ್ಕೋಬೇಕು, ಹೋರಾಟಕ್ಕೆ ಸಾವಿಲ್ಲ, ಹೋರಾಟಕ್ಕೆ ಮುಕ್ತಿ ಇಲ್ಲ. ಹೋರಾಟ ಸದಾ ಇರ್ತದ, ಸದಾ ಇರ್ತದೆ. 1950ರಲ್ಲಿ ಸಂವಿಧಾನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತು ನಮಗೆ 3% ಕೊಟ್ಟರು. 3% ಕೊಟ್ಟರು, ಕಾನೂನಿನಲ್ಲಿ ಕೊಟ್ಟರೆ ಅದು ಜಾರಿ ಬರಲಿಲ್ಲ, ಬರಲೇ ಇಲ್ಲ. ಅದು ನಮ್ಮ ಸಮಾಜದ ಮುಖಂಡರು ಹೋರಾಟದ ನಡುವೆ ಅದು ಯಾವಾಗ ಬಂದಪ್ಪ? 1950 2008ರಾಗ ಬಂದದ. ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು? 56, 57 ವರ್ಷ ಆದ್ರೆ, 58 ವರ್ಷ ಆದ್ರೆ ನಮ್ಮ ಸಮಾಜಕ್ಕೆ ರಿಸರ್ವೇಶನ್ ಬರಲಿಲ್ಲ. ಯಾಕೆ ಬರಲಿಲ್ಲ? ನಮ್ಮ ಸಂಘಟನೆ ಇಲ್ಲ, ನಮ್ಮ ಹೋರಾಟ ಇಲ್ಲ. ಆ ಕಾರಣಕ್ಕಾಗಿ ನಾವು ಬರಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕೆ ಹೋರಾಟ ಮಾಡಬೇಕು, ಸರ್ಕಾರದ ಸೌಲಭ್ಯಗಳು ಪಡಿಬೇಕಂತಕ್ಕಂಥ ಬಂದಿರೋದ್ರಿಂದ ಈಗ 7% ರಾಜಕೀಯವಾಗಿ 7% ಆಗಿದೆ ಮತ್ತು ಆರ್ಥಿಕ ಮತ್ತು ಶಿಕ್ಷಣಕ್ಕಾಗಿ ಇನ್ನು 7% ಆಗಿಲ್ಲ. ಅದು ಇನ್ನೂ ಪೆಂಡಿಂಗ್ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರ ಪಾಸ್ ಆಗಿದೆ, ಸುಪ್ರೀಂ ಕೋರ್ಟಿನಲ್ಲಿ ಪಾಸ್ ಆಗಿದೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಅದು ಪೆಂಡಿಂಗ್ ಇಟ್ಟಿದೆ, ಅದನ್ನು ಕ್ಲಿಯರ್ ಮಾಡಬೇಕು, ಮಾಡಿಲ್ಲ. ಸಿದ್ದರಾಮಯ್ಯನವರಿಗೆ ನಾನು ಒಂದು ಮಾತು ಹೇಳ್ತೇನೆ, ನೀವು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಾದರೆ ನಾಯಕ ಸಮಾಜದ ಬೆಂಬಲ ಇಲ್ಲದ ಸಾಧ್ಯನೇ ಇಲ್ಲ.
14 ಜನರು ನಾಳೆ 11 ಗಂಟೆಗೆ ರಾಜೀನಾಮೆ ಕೊಟ್ಟರೆ ನಿನ್ನ ಸರ್ಕಾರ 12 ಗಂಟೆಗೆ ಗೋವಿಂದ, 12 ಗಂಟೆಗೆ ಗೋವಿಂದ. ಏನು ಮಾತಾಡಕ್ಕಾಗಲ್ಲ. ನೀನು ಅಹಿಂದಾದ ಲೀಡರ್ ಅಂತ ಹೇಳ್ತೀರಿ, ಅಹಿಂದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟವರು ಯಾರು? ನಮ್ಮ ಸಮಾಜದ ಅಪ್ರತಿಮ ನಾಯಕ ನಮ್ಮ ಜಾರಕಿಹೊಳಿ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಸಿದ್ದರಾಮಯ್ಯ ಬೆಂಬಲವಾಗಿ ನಿಂತಾಗ ಅಹಿಂದ ಕಾರ್ಯಕ್ರಮ ಸಕ್ಸಸ್ ಆಯ್ತು. ಅವಾಗ ಸಿದ್ದರಾಮಯ್ಯ ಅಹಿಂದ ನಾಯಕರಾದರು. ಅಹಿಂದ ನಾಯಕ ನಮ್ಮ 14 ಜನ ಸಿದ್ದರಾಮಯ್ಯ ಸಂಪೂರ್ಣ ಬೆಂಬಲ ಸೂಚಿಸಿದ ಮೇಲೆ ನೀವು ಮುಖ್ಯಮಂತ್ರಿ ಆದ್ರಿ. ಮುಖ್ಯಮಂತ್ರಿ ಆದರೆ ಎಲ್ಲ ಸಮಾಜಗಳನ್ನು ಸರಿಸಮಾನವಾಗಿ ನೋಡಬೇಕು. ಕುರುಬರಿಗೆ ನಾನು ಇಷ್ಟೇ ಹೇಳ್ತೀನಿ, ಕುರುಬರು ನಮ್ಮ ವಿರೋಧಿಗಳಲ್ಲ. ಕುರುಬರನ್ನ ನೀವು ಪಟ್ಟಿ ಸೇರ್ಸಕ್ಕೆ ನಾನು ವಿರೋಧ ಮಾಡೋಲ್ಲ. ಆದ್ರೆ ಕುರುಬರಿಗೆ ಏನಿದೆ? ಪರಿಶಿಷ್ಟ ಪಂಗಡದ ಏನಾದ್ರು ಕ್ಯಾರೆಕ್ಟರಿಸ್ಟಿಕ್ಸ್ ಇದಾವ? ಏನು ಬೇಟೆ ಆಡ್ತಾರ? ಏನು ಬಿಲ್ಲು ಬಾಣಗಳಿದಾವ? ಏನದ ನಿಮ್ಮ ಕುರುಬ ತಕ? ಅವ್ರು ಇದ್ರೆ ಅವ್ರು ಆಗ್ಲಿ, ಬೇಡ ಮೊದಲ ಅವ್ರು ಇರ್ಬೇಕಲ್ಲ, ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ಬೇಕಲ್ಲ. ಇಲ್ಲಲ್ಲ, ಈಗ ನಾಳೆ ಅಧ್ಯಯನ ಮಾಡಿದ್ದಾಯ್ತು. ಅವ್ರು ಇಲ್ಲ ಅಂದದಕ್ಕೆ ಅವರಿಗೆ ಪರಿಶಿಷ್ಟ ಪಂಗಡದಲ್ಲಿ ಅವಕಾಶಗಳಿಲ್ಲ. ನಾಯಕರಿಗಿದೆ ಕಾಡಿನಲ್ಲಿ ಬೇಟೆಯಾಡೋನು ಬೇಡನಾದ, ನೀರಿನಲ್ಲಿ ಬೇಟೆಯಾಡೋನು ಬೆಸ್ತನಾದ. ಬೆಸ್ತ ಅಂದ್ರೆ ಕಬ್ಬೇರು. ಅವ್ರಿಗೆ ಯಾಕೆ ಮತ್ತೆ ಬೇಡ ಅಂದಲ್ಲ, ಬೆಸ್ತ ಅಂದ್ರು. ಕುರುಬರಿಗೆ ಕುರಿಕಾಯರಿಗೆ ಯಾಕೆ ಏನಲ್ಲ? ಕುರುಬ ಕುರುಬ ಏನಾಗಿದ್ರು ಕುರುಬ ಅಂದ್ರು. ಹಂಗ ಏನಾದ್ರು ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಾಗಿದ್ರೆ ಅವರಿಗೆ ನಾಯಕ ಅಂತಿದ್ರು. ಅವಾಗ ನಾಯಕ ಅನ್ಲಿಲ್ಲ, ಕುರುಬ ಅಂದ್ರು. ಹಾಗಾಗಿ ಕುರುಬರಿಗೆ ಪರಿಶಿಷ್ಟ ಪಂಗಡದಲ್ಲಿ ಸೇರಲು ಯಾವ ಯೋಗ್ಯತೆಗಳು ಇಲ್ಲ, ಯಾವ ಲಕ್ಷಣಗಳು ಇಲ್ಲ. ಸಿದ್ದರಾಮಯ್ಯ ಪ್ರಸ್ತಾವನೆ ಮಾಡಿದ್ರೆ ಕೇಂದ್ರ ಸರ್ಕಾರದಲ್ಲಿ ಆಗದೇ ಇಲ್ಲ, ಮತ್ತೆ ವಾಪಸ್ ಬರ್ತದೆ. ಒಂದು ಸಲ ಎರಡು ಸಲ ವಾಪಸ್ ಬಂದ್ರೆ ಇನ್ನೊಂದು ಸಲ ವಾಪಸ್ ಬಂದ್ರೆ ತಿರುಗಿ ಪಟ್ಟಿಯಲ್ಲಿ ಸೇರೋದೇ ಇಲ್ಲ. ಅಲ್ಲಿಯವರೆಗೆ ನಾವು ಕುಳಿತುಕೋಬಾರದು. ನಮ್ಮ ಹೋರಾಟಗಳು ನಿರಂತರವಾಗಿರಬೇಕು. ಕುರುಬರು ಎಷ್ಟೇ ಬಂದ್ರೆ ನಮ್ಮ ಕತೆ ಮುಗೀತು, ನಮ್ಮ ಕತೆನೇ ಮುಗಿದೋಗ್ತವ್ರು. ಎಷ್ಟೇ ಬಂದ್ರೆ ಕತೆ ಮುಗಿಯೋಕ್ಕಿಂತ ಮುಂಚೆನೇ ಹೋರಾಟ ಮಾಡಬೇಕು. ಅಪ್ಪ ಸಿದ್ದರಾಮಯ್ಯ ನಾವು ಎಷ್ಟೇ ಕೇಳ್ತೀವಿ, ನೀವು ವಾಲ್ಮೀಕಿ ನಾಯಕ ಸಮಾಜವನ್ನು ಎದುರು ಕಟ್ಕೊಂಡ್ರೆ ನೀವು ಉದ್ಧಾರ ಆಗಲ್ಲ. ಈಗ ಅವರೇನು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ, ಆ ಪ್ರಸ್ತಾವನೆಯನ್ನ ಸಿದ್ದರಾಮಯ್ಯ ಸಾಹೇಬರು ವಾಪಸ್ ತರಬೇಕು. ವಾಪಸ್ ತಂದಾಗ ಮಾತ್ರ ನಮ್ಮ ಚಳವಳಿಗಳು ನಿಲ್ತಾವ, ಇಲ್ಲಾಂದ್ರೆ ನಿಲ್ಲೋದಿಲ್ಲ. ಈಗ ಮೊದಲು ನಾವು ಬಹಳ ಚಿಲ್ಲಾರ ಪಿಲ್ಲಾರ ಆಗ್ಬಿಟ್ಟು ಅಲ್ಲೊಬ್ರು ಇಲ್ಲೊಬ್ರು ಇದ್ವಿ. ಈಗ ಹಂಗಿಲ್ಲ. ನಮ್ಮ ಸಮಾಜಕ್ಕೆ ಗುರುಗಳಿದ್ದಾರೆ. ಮೊದಲು ಗುರುಗಳು ಇದ್ದಿಲ್ಲ. 1997ರಾಗ ನಾವು ಶಾಸಕರಿದ್ದಾಗ ಗುರುಪೀಠ ಮಾಡಿದ ರಾಜನಹಳ್ಳಿಯಾಗ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ನಮ್ಮ ಸಮಾಜವನ್ನು ಒಂದೇ ವೇದಿಕೆ ಮೇಲೆ ತರಲಿಕ್ಕೆ ನಮ್ಮ ಪ್ರಸನ್ನಾನಂದಪುರಿ ಸ್ವಾಮಿಗಳು ಮಹಾ ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ನಮ್ಮ ಹೋರಾಟ ಬಹಳ ಬಲಿಷ್ಠವಾಗಿದೆ. ಕುರುಬರು ನಮ್ಮ ಸಹೋದರರಿದ್ದಂತೆ, ಅವರು ಒಳ್ಳೆಯವರು. ನೋಡಿ, ಯಾವ್ದನ್ನ ಒಳ್ಳೆ ಕಾರ್ಯಕ್ರಮಕ್ಕ ಕುರುಬರು ಕರಿತಾರೆ, ನಮ್ಮನ್ನ ಕರ್ತಾರ ಕರ್ತಾರ ನಮ್ಮನ್ನ ಕುರುಬರು ಎಲ್ಲ ಸಮಾಜದ ಸಂಪರ್ಕದ ಜೊತೆಗೆ ಇದ್ದಾರೆ, ನಾಯಕರಿದ್ದಾರೆ. ನಾವು ಕಾಡಿನಾಗಿರೋರು, ಕಾಡಲ್ಲಿ ಮೃಗಗಳ ಜೊತೆಗೆ ಬೇಟೆಯಾಡಿ ಅವ್ರ ಮಾಂಸವನ್ನು ತಿಂದು ಜೀವನ ಮಾಡಿದಂಥವ್ರು ನಾವು. ನಮಗ ಹುಲಿ ಚಿರತೆ ಎಲ್ಲ ಕೂಡ ಕುಸ್ತಿ ಹಿಡಿದು ನಮಗೆ ರೂಢಿದೆ. ಆದ್ರೆ ಸಿದ್ದರಾಮಯ್ಯ ಜೊತೆ ಕುಸ್ತಿ ಹಿಡಕ್ ಆಗಲ್ಲ ನಮಗೆ. ಸಿದ್ದರಾಮಯ್ಯ ಜೊತೆ ಕುಸ್ತಿ ಹಿಡಿಯೋದೇನು ದೊಡ್ಡ ಮಾತೇನಿಲ್ಲ. ನಾವು ಕೂಗಿದ್ರೆ ವಿಧಾನಸೌಧ ಗಡಗಡ ಗಡಗಡ ಅಂತ ನಡುಗ್ತದೆ. ನಾವು ಕೋಟೆ ಕೊತ್ತಲನ್ನು ಕಟ್ಟಿ ರಾಜ ಮಹಾರಾಜ ಅಧಿಕಾರವನ್ನು ಸ್ವೀಕಾರ ಮಾಡೋದು ಗೊತ್ತು.